Good morning friends, welcome back to my channel. ನಾನಿವತ್ತು ಹೆಲ್ತಿಯಾದ ಒಂದು ಬೂದುಗುಂಬಳಕಾಯಿ ಜ್ಯೂಸ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ತಿಂಡಿಗೆ ಪೂರಿ ಮತ್ತು ಸಾಗು ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲಿಗೆ ಬೂದುಗುಂಬಳಕಾಯಿನ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ ಮೇಲೆಲ್ಲ, ಅವರೆಲ್ಲೆಲ್ಲ ಇಟ್ಟಿರ್ತಾರಲ್ವ ಅದಕ್ಕೋಸ್ಕರ. ಈಗ ಬೂದುಗುಂಬಳಕಾಯಿ ಮೇಲೆಲ್ಲ ಚೆನ್ನಾಗಿ ನೀಟಾಗಿ ತೊಳ್ಕೊಂಡಿದ್ದೀನಿ. ಈಗ ನಾನು ನನಗೂ ನಮ್ಮ ಮನೆಗೆ ಮಾತ್ರ ಈ ಜ್ಯೂಸ್ ಕುಡಿಯೋದು, ನಾವು ಮಕ್ಳಿಗೆಲ್ಲ ಕೊಡೋದಿಲ್ಲ, ಕೋಲ್ಡ್ ಆಗುತ್ತೆ ಅಂತ. ಈಗ ಎಷ್ಟು ಬೇಕೋ ಅಷ್ಟು ತೊಗೊಂಡು ಮಿಕ್ಕಿದ್ದು ಫ್ರಿಜ್ಜಲ್ಲಿ ಇಟ್ಕೊತೀನಿ. ಒಂದು ಐದು ದಿವಸ ಬರುತ್ತೆ ನನಗೂ ನಮ್ಮ ಮನೆಯವ್ರಿಗಾದರೆ ಇದು. ಬೆಳಗ್ಗೆ ಖಾಲಿ ಹೊಟ್ಟೆಲ್ಲೇ ತೊಗೊತೀವಿ ನಾವು ಪ್ರತಿದಿನ, ಇದನ್ನು ಮಿಸ್ಸೇ ಮಾಡೋದಿಲ್ಲ. ನೋಡಿ, ಇಷ್ಟಾದರೆ ಸಾಕು ಇಬ್ಬರಿಗೆ. ಈಗ ಇದನ್ನು ಒಂದು ಚೆನ್ನಾಗಿರೋ ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡ್ತೀನಿ, ಒಂದು ಐದು ದಿವಸ ಬರುತ್ತೆ ಇದು. ನೋಡಿ, ಈಗ ನಾನು ಇದನ್ನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಬೀಜ ನಾನು ಜಾಸ್ತಿ ಹಾಕಲ್ಲ, ಸ್ವಲ್ಪ ಇರಲಿ, ಸ್ವಲ್ಪ ತೆಗೆದ್ಬಿಡ್ತೀನಿ. ಇದನ್ನು ವೇಸ್ಟ್ ಮಾಡೋದಿಲ್ಲ. ನಮ್ಮ ಮನೆ ಹತ್ರ ಹಸು ಇದೆ, ಅದಕ್ಕೆ ಕಟ್ ಕಳಿಸ್ತೀನಿ. ಈಗ ಇದನ್ನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಇದು ತೊಗೊಳ್ಳೋದ್ರಿಂದ ನಮಗೇನಾದರೂ ಕೊಲೆಸ್ಟ್ರಾಲ್ ಇದ್ದರೆ ಇದರಿಂದ ಆರಾಮಾಗಿ ನಾವು ಕಡಿಮೆ ಮಾಡ್ಕೋಬೋದು. ಮತ್ತು ಇದರಲ್ಲಿ ಬಿ ಪಿ ಕೂಡ ಕಡಿಮೆ ಮಾಡ್ಕೋಬೋದು. ನೋಡಿ, ಈಗ ಎಲ್ಲ ಸಣ್ಣ ಸಣ್ಣ ಪೀಸಾಗಿ ಹಚ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸಿಗೆ ಸೇರಿಸ್ತಾ ಇದ್ದೀನಿ. ನೋಡಿ, ಈಗ ಒಂದು ಸ್ವಲ್ಪನೇ ಮೆಣಸು ಹಾಕ್ತಾ ಇದ್ದೀನಿ, ಯಾಕಂದರೆ ಇದು ಹಾಕೋದ್ರಿಂದ ಕೋಲ್ಡ್ ಆಗಲ್ಲ, ಅದಕ್ಕೋಸ್ಕರ. ಮತ್ತು ನೀರೇನು ಜಾಸ್ತಿ ಬೇಕಾಗಿಲ್ಲ, ಇದರಲ್ಲೇ ನೀರಿರುತ್ತೆ. ನಾನು ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಬನ್ನಿ ಈಗ ರುಬ್ಕೊ ಬರ್ತೀನಿ. ಈಗ ನಾನು ಚೆನ್ನಾಗಿ ನುಣ್ಣಗೆ ರುಬ್ಕೊ ಬಂದಿದ್ದೀನಿ. ಇದು ಪ್ರತಿದಿನ ತೊಗೊಳ್ಳೋದ್ರಿಂದ ವೆಯ್ಟ್ ಲಾಸ್ ಮಾಡ್ಕೋಬೋದು. ಅಷ್ಟೇ ಅಲ್ಲ, ಹಾರ್ಟ್ ಅಟ್ಯಾಕ್ ಕೂಡ ಬರೋದಿಲ್ಲ. ನೋಡಿ, ಕರೆಕ್ಟಾಗಿ ಎರಡು ಗ್ಲಾಸ್ ಆಗಿದೆ. ನಾನು ನಮ್ಮ ಮನೆಯವರು ಪ್ರತಿದಿನ ಇದನ್ನು ತೊಗೊತೀರಿ. ಬನ್ನಿ ಈಗ ಜ್ಯೂಸ್ ಕುಡಿದ್ಬಿಟ್ಟು ನಾನು ತಿಂಡಿ ರೆಡಿ ಮಾಡ್ಕೋಬೇಕು. ಈಗ ಜ್ಯೂಸ್ ಎಲ್ಲ ಕುಡ್ದಿದ್ದಾಯಿತು. ನಾನೊಂದು ಅರ್ಧ ಕೆ ಜಿ ಆಗಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನಾನು ಒಂದು ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗೆ ಕಲಿಸ್ಕೋಬೇಕು ಇದನ್ನು. ನೋಡಿ, ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗೆ ಕಲಿಸ್ಕೋಬೇಕು. ಒಂದೇ ಸರಿ ನೀರು ಹಾಕ್ಬಿಟ್ರೆ ಹಿಟ್ಟು ಚೆನ್ನಾಗಿ ಬರೋದಿಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ನೋಡಿ, ಈಗ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ.
ಈ ಥರ ಆಯಿಲ್ ಹಾಕ್ಕೊಂಡು ಇದನ್ನು ಚೆನ್ನಾಗೆ ಒಳಗಡೆ ಎಲ್ಲ ಚೆನ್ನಾಗಿ ಈ ಥರ ಪ್ರೆಸ್ ಮಾಡಿ ಕಲಿಸ್ಕೋಬೇಕು. ಆಗ ಪೂರಿ ಚೆನ್ನಾಗಿ ಬರುತ್ತೆ ನಮಗೆ. ಈಗ ಚೆನ್ನಾಗಿ ಹಿಟ್ಟು ಕಲಿಸ್ಕೊಂಡಿದ್ದೀನಿ, ಇಷ್ಟಿದ್ರೆ ಸಾಕು. ಈಗ ಇದನ್ನು ಒಂದು ಹತ್ತು ನಿಮಿಷ ನಾನು ಒಂದು ತಟ್ಟೆ ಮುಚ್ಚಿ ಸೈಡ್ಗೆ ಇಡ್ತೀನಿ. ಅಷ್ಟರೊಳಗಡೆ ಆಲೂಗಡ್ಡೆ ಸಾಗು ಮಾಡ್ಕೊಳ್ಳೋಣ. ಈಗ ಆಲೂಗಡ್ಡೆ ಸಾಗು ಮಾಡೋಕ್ಕೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲ್ ಸ್ವಲ್ಪ ಕಾಯಲಿ. ಎಣ್ಣೆ ಕಾದಿದೆ. ಒಂದು ಸ್ಪೂನ್ ಸಾಸಿವೆ, ಒಂದು ಒಂದು ಎರಡು ಸ್ಪೂನ್ ಆಗೋಷ್ಟು ಕಡಲೆಬೇಳೆ, ಒಂದು ಸ್ಪೂನ್ ಆಗೋಷ್ಟು ಉದ್ದಿನಬೇಳೆ, ಮತ್ತು ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಈಗ ಇದೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ. ಈಗ ಇದೆಲ್ಲ ಚೆನ್ನಾಗಿ ಬ್ರೌನ್ ಆಗಿದೆ. ಈ ಟೈಮಲ್ಲಿ ಒಂದು ಎರಡು ದಪ್ಪ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೇನೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಫ್ರೈ ಆಗಲಿ ಇದು. ಈಗ ಸ್ವಲ್ಪನೇ ಶುಂಠಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಈಗ ನೋಡಿ, ಒಂದು ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯಬೇಕು. ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೋಡಿ, ಇದಕ್ಕೆ ನಾನು ಒಂದು ಎರಡು ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟನ್ನ ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಕಡಲೆ ಹಿಟ್ಟು ಈ ಥರ ಮಿಷಿನ್ಗೆ ಹಾಕ್ಕೊತೀನಿ, ಅಂಗಡೀಲಿ ತೊಗೊಳ್ಳೋದಿಲ್ಲ. ಒಂದು ಕೆ ಜಿ ಹಾಕೊಬಂದು ಇಟ್ಕೊಂಡ್ರೆ ನನಗೇನಿಲ್ಲ ಅಂದರೂ ಒಂದು ಮೂರು ತಿಂಗಳು ಬರುತ್ತೆ. ಬೇರೆ ಇದಕ್ಕೆ ಅಂತ ಅಲ್ಲ, ಯಾರಾದರೂ ಗೆಸ್ಟ್ ಬಂದಾವಾಗ ಬೋಂಡನೋ ಅಥವಾ ಬಜ್ಜಿ ಏನೋ ಒಂದು ಇರುತ್ತಲ್ಲ, ಆ ಥರ ಎಲ್ಲ ಯೂಸ್ ಆಗುತ್ತೆ. ನಾನು ಯಾವುದೇ ಕಾರಣಕ್ಕೂ ಅಂಗಡೀಲಿ ತೊಗೊಳ್ಳೋಲ್ಲ, ಅಂಗಡೀಲಿ ತೊಗೊಳ್ಳೋದು ನನಗೆ ಇಷ್ಟ ಆಗೋದಿಲ್ಲ. ನೋಡಿ, ಈಗ ಕಡಲೆ ಹಿಟ್ಟನ್ನ ಚೆನ್ನಾಗಿ ನೀರು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಉಂಡೆ ಇಲ್ದಿದ್ದಂಗೆ. ನೋಡಿ, ಈಗ ಚೆನ್ನಾಗೆ ಕಲಿಸ್ಕೊಂಡಿದ್ದೀನಿ ಉಂಡೆ ಇಲ್ದಿದ್ದಂಗೆ. ಈಗ ಇದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಇದ್ರ ಜೊತೆಗೇನೆ ಇದಕ್ಕೂ ಸ್ವಲ್ಪ ನೀರು ಹಾಕಿದ್ದೀನಿ, ಇಷ್ಟಾದರೆ ಸಾಕು. ಒಂದು ಮೂರು ಆಲೂಗಡ್ಡೆನ ನಾನು ಬೇಯಿಸಿ ಈ ಥರ ಚಿಪ್ಪೆ ತೆಗೆದು ಇಟ್ಟಿದ್ದೀನಿ. ಈಗ ಇದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಕೈಯಲ್ಲೇ ಮ್ಯಾಶ್ ಮಾಡ್ತಾ ಇದ್ದೀನಿ. ಮ್ಯಾಶರಲ್ಲಿ ಮಾಡಿದ್ರೆ ತುಂಬ ಮ್ಯಾಶ್ ಆಗೋಗುತ್ತೆ, ಅಷ್ಟೊಂದು ಚೆನ್ನಾಗಿರಲ್ಲ. ಹಿಂಗಾದರೆ ಚೆನ್ನಾಗಿರುತ್ತೆ.
ಈಗ ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳೋಣ. ಪೂರಿಗೆ ಇದು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಇದು ರೆಡಿಯಾಗಿದೆ. ಒಂದು ಎರಡು ನಿಮಿಷ ಇಟ್ಟರೆ ಸಾಕು. ಈ ಟೈಮಲ್ಲಿ ಉಪ್ಪೇನಾದರೂ ಕಡಿಮೆ ಇದ್ದರೆ ಸ್ವಲ್ಪ ಹಾಕ್ಕೋಬೋದು. ನೋಡಿ, ಈಗ ಆಲೂಗಡ್ಡೆ ಸಾಗು ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಇದನ್ನು ಸೈಡ್ಗೆ ಇಟ್ಕೊಂಡು ಈ ಕಡೆಗೆ ಪೂರಿ ರೆಡಿ ಮಾಡ್ಕೊಳ್ಳೋಣ. ಈಗ ಎಣ್ಣೆ ಇಟ್ಟಿದ್ದೀನಿ, ಕಾಯ್ತಾ ಇದೆ. ಈ ಕಡೆ ನಮ್ಮ ಮನೆಯವರು ಪೂರಿ ಹಾಕೋಕ್ಕೆ ಎಲ್ಲ ಹೊಸಿತಾ ಇದ್ದಾರೆ. ಈ ಥರ ಚಪಾತಿ ಮಾಡೋವಾಗ, ಪೂರಿ ಮಾಡೋವಾಗ ನಮ್ಮ ಮನೆಯವ್ರು ಈ ಥರ ಹೆಲ್ಪ್ ಮಾಡಿಕೊಡ್ತಾರೆ ನನಗೆ. ನೋಡಿ, ಈಗ ಎಣ್ಣೆ ಕಾದಿದೆ. ಈ ಥರ ಎಣ್ಣೆ ಚೆನ್ನಾಗಿ ಕಾದಿದ್ರೇ ಪೂರಿ ಚೆನ್ನಾಗಿ ಉಬ್ಬುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ಚೆನ್ನಾಗಿ ಬುಸ್ ಬುಸ್ ಅಂತ ಬಂದಿದೆ ನೋಡಿ. ಗೋಧಿ ಹಿಟ್ಟಲ್ಲೇ ಮಾಡೋದು, ಮೈದಾ ಹಿಟ್ಟು ಹಾಕೋದಿಲ್ಲ. ಯಾಕಂದರೆ ಮೈದಾ ಹಿಟ್ಟೆಲ್ಲ ಜಾಸ್ತಿ ಯೂಸ್ ಮಾಡಬಾರ್ದು. ಎಣ್ಣೆನೂ ಅಷ್ಟೇ ಜಾಸ್ತಿ ಹೀರ್ಕೊಳ್ಳೋದಿಲ್ಲ. ಇದೇ ಥರ ಎಲ್ಲ ಪೂರಿ ಹಾಕ್ಕೊಂಡು ಎತ್ಕೊತೀನಿ. ನೋಡಿ, ಪೂರಿ ಮತ್ತು ಆಲೂಗಡ್ಡೆ ಸಾಗು ತಿಂಡಿಗೆ ರೆಡಿಯಾಗಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.